ಹಾಲೆಲೂಯಾ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ತಾವೆಲ್ಲರೂ ಚೆನ್ನಾಗಿದ್ದೀರಿ ಎಂಬುದಾಗಿ ನಾನು ನಂಬುತ್ತೇನೆ. ಯೇಸುವಿನ ಮುದ್ದಾದ ನಾಮದಲ್ಲಿ ಮತ್ತೊಮ್ಮೆ ನಿಮ್ಮೆಲ್ಲರನ್ನ ಈ 15ನೇ ದಿನದ ಉಪವಾಸ ಪ್ರಾರ್ಥನೆಯಲ್ಲೂ ಸಹ ನಿಮ್ಮನ್ನು ಭೇಟಿ ಮಾಡುವುದರಲ್ಲಿ, ನಿಮ್ಮೊಂದಿಗೆ ದೇವರ ನಾಮನ ಮಹಿಮೆಪಡಿಸುವುದರಲ್ಲಿ ನಾನು ಸಂತೋಷ ಪಡುತ್ತಿದ್ದೇನೆ. ತಾವೆಲ್ಲರೂ ಚೆನ್ನಾಗಿದ್ದೀರಿ ಎಂಬುದಾಗಿ ನಾನು ನಂಬುತ್ತೇನೆ. Praise Lord. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. ಕ್ರಿಸ್ತನಲ್ಲಿ ನನ್ನ ಪ್ರಿಯ ದೇವರ ಜನರೇ, ಈ ದಿನದಲ್ಲಿ ಮೀಗಾ ಬರೆದ ಪುಸ್ತಕದಲ್ಲಿ 6ನೇ ಅಧ್ಯಾಯದಲ್ಲಿ ಒಂದು ವಚನಗಳನ್ನು ನಾನು ಓದಲಿಕ್ಕೆ ಇಷ್ಟಪಡುತ್ತೇನೆ. ಈ ಪುಸ್ತಕದಲ್ಲಿ ನೋಡುವಾಗ ಈ ಇಸ್ರಾಯೇಲ್ ಜನರ ಬಗ್ಗೆ ದೇವರು ಬೇಸರವಾಗಿ ಮಾತನಾಡುವಂಥ ಕೆಲವೊಂದು ವ್ಯರ್ಥವಾದ ಒಂದು ಕಾರ್ಯಗಳು, ಬೇಸರ ಪಡುವಂಥ ಕಾರ್ಯಗಳು, ಇಸ್ರಾಯೇಲ್ ಜನರು ಗುಣಗೊಳಿಸುವಂಥ ಬೇಸರವಾಗಿ ಮಾತನಾಡುವಂಥ ದೇವರ ಒಂದು ಪ್ರೀತಿಯನ್ನು, ಆತನು ಮಾಡಿದ ಅದ್ಭುತಗಳನ್ನು ಯೋಚಿಸದೆ ಅನೇಕ ವಿಷಯಗಳನ್ನು ಅವರು ಹೇಳುವುದು, ಮಾತನಾಡುವುದು, ನಡೆಯುವುದನ್ನು ನೋಡಿ ದೇವರು ಹೇಳುವಂಥ ಮಾತು 8ನೇ ವಾಕ್ಯದಲ್ಲಿ ಪ್ರಿಯರೇ, 6ನೇ ಅಧ್ಯಾಯ, ಮೀಕ ಬರೆದ ಪುಸ್ತಕ 6ನೇ ಅಧ್ಯಾಯದಲ್ಲಿ 8ನೇ ವಾಕ್ಯ ಈ ರೀತಿಯಾಗಿ ಹೇಳುತ್ತಿದೆ: ಮನುಷ್ಯನೇ, ಉತ್ತಮವಾದದ್ದನ್ನು ನಿನಗೆ ನಾನು ತಿಳಿಸಿದ್ದೇನೆ, ಹೌದು, ನ್ಯಾಯವನ್ನು ಮಾಡುವುದು ಮೊದಲನೇದಾಗಿ, ಎರಡನೇದಾಗಿ ಕರುಣೆಯನ್ನು ಪ್ರೀತಿಸುವುದು, ನಿನ್ನ ದೇವರ ಸಂಗಡ ವಿನಯವಾಗಿ ನಡೆದುಕೊಳ್ಳುವುದು, ಇದನ್ನೇ ಹೊರತು ಕರ್ತನು ಇನ್ನೇನು ನಮಗೆ ನಮ್ಮ ಹತ್ರ ಆತನು ಕೇಳುತ್ತಿದ್ದಾನೆಂಬುದಾಗಿ. ನನ್ನ ಪ್ರಿಯ ದೇವರ ಜನರೇ, ಈ ದಿನದಲ್ಲಿ ಬಹಳ ಸ್ಪಷ್ಟವಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕಾಗಿರೋದು ಏನಂತಂದರೆ, ಕ್ರಿಸ್ತೇಸುವಿನಲ್ಲಿ ರಕ್ಷಿಸಲ್ಪಟ್ಟಿರುವ ನಾವು, ಕ್ರಿಸ್ತೇಸುವಿನ ಸೇವೆಗಾಗಿ ಕರೆಯಲ್ಪಟ್ಟಿರುವ ನಾವು, ವಿಶ್ವಾಸಿಗಳೆಂಬುದಾಗಿ, ದೇವರ ಮಕ್ಕಳೆಂಬುದಾಗಿ ಆರಿಸಲ್ಪಟ್ಟಿರುವ ನಾವು ವಿನಯವಾಗಿ ದೇವರ ಕರುಣೆ, ಪ್ರೀತಿ, ದೇವರ ನ್ಯಾಯ ಇದೆ ಎಂಬುದಾಗಿ ನಾವು ಅರಿತು ತಿಳಿದು ತಾಳ್ಮೆಯಾಗಿ ನಾವು ಜೀವಿಸುವಾಗ ಕ್ರಿಸ್ತನು ನಮಗಾಗಿ ಎಲ್ಲವನ್ನು ಮಾಡಲು, ಕೊಡಲು, ಆಶೀರ್ವದಿಸಲು ಆತನು ಶಕ್ತನಾಗಿದ್ದಾನೆ. ಪ್ರಿಯರೇ, ಇವತ್ತು ಅನೇಕ ಜನರು ಇದನ್ನು ನಾವು ಮರೆತು ಇನ್ನೂ ಅನೇಕ ಸೇವೆಗಳು ದೇವರು ನಮಗೆ ಕೊಟ್ಟಿದ್ದಾರೆ ಪ್ರಿಯರೇ. ಈ ಲೋಕದಲ್ಲಿ, ವಿಶೇಷವಾಗಿ ನಾವು ಬಾಳುತ್ತಿರುವ ಪ್ರಾಂತ್ಯದಲ್ಲಿ, ನಮ್ಮ ದೇಶದಲ್ಲಿ ಅನೇಕ ವಿಧವಾದ ಅಗತ್ಯಗಳ ಮಧ್ಯದಲ್ಲಿ ನಾವು ಸೇವೆ ಮಾಡುತ್ತಿದ್ದೇವೆ. ದೇವರ ಮಹಾದೊಡ್ಡ ಕೃಪೆಯಿಂದ ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ಕಾರ್ಯಗಳನ್ನು ಮಾಡಲು ಆತನು ನಮಗೆ ಸಹಾಯ ಮಾಡುತ್ತಿದ್ದಾನೆ. ಆದರೆ ನಮ್ಮ ಒಂದು ತಿಳುವಳಿಕೆ, ನಮ್ಮ ಒಂದು ಕಾರ್ಯಗಳು, ನಮ್ಮ ಒಂದು ನಡತೆ ಎಷ್ಟು ಮಟ್ಟಿಗೆ ದೇವರನ್ನ ಅದು ನೋಯಿಸ್ತದೆ ಅಂತಂದ್ರೆ, ದೇವರು ಕೇಳುವಂತ ಮಾತನಾಡುವಂಥ ಒಂದು ಮಾತು, ಮನುಷ್ಯನೇ ಉತ್ತಮವಾದದನ್ನು ನಿನಗೆ ನಾನು ಹೇಳ್ಕೊಟ್ಟಿದ್ದೇನೆ, ಇದೇ ಒಳ್ಳೆಯದು, ಇದೇ ಕೆಟ್ಟದ್ದು, ನೀನು ಹೀಗಿರಬೇಕು ಹಾಗಿರ್ಬೇಕೆಂಬುದಾಗಿ. ನೀನು ಆದರೂ ಸಹ ನೀನು ಹೇಗೆ ನೀನು ಈ ಲೋಕದಲ್ಲಿ ಜೀವನ ಮಾಡುತ್ತಿದೀಯಾ, ನ್ಯಾಯವನ್ನು ಮಾಡುವುದು ಹಾಗೆ ನಾವು ಜೀವಿಸಬೇಕಾಗಿದೆ. ಕರುಣೆಯನ್ನು ಪ್ರೀತಿ ಮಾಡುವುದು, ನಿನ್ನ ದೇವರ ಸಂಗಡ ವಿನಯವಾಗಿ ನಡೆದುಕೊಳ್ಳುವುದು, ಇದನ್ನು ಹೊರತು ಬೇರೆ ಯಾವುದು ದೇವರು ನಮ್ಮ ಹತ್ರ ಕೇಳುತ್ತಿಲ್ಲ ಪ್ರಿಯರೇ. ತಾಳ್ಮೆ ತಗ್ಗಿಸಿ ನಾವು ದೇವರ ಸಾನ್ನಿಧ್ಯದಲ್ಲಿ ನಾವು ಕಾದಿರುವಾಗ, ಆತನ ನಾಮನ ಮಹಿಮೆ ಪಡಿಸುವಾಗ, ಎಲ್ಲ ಪರಿಸ್ಥಿತಿನಲ್ಲೂ ನಮ್ಮನ್ನು ಒಪ್ಪಿಸಿಕೊಟ್ಟು ನಾವು ಇರುವಾಗ ಮಾತ್ರ ಆ ಒಂದು ಶಾಶ್ವತವಾದ ಪ್ರೀತಿಯನ್ನು ನಾವು ಆಶೀರ್ವಾದವನ್ನು ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಪ್ರಿಯರೇ. ಮುಖ್ಯವಾಗಿ ಈ ಅಪೊಸ್ತಲರ ಬರೆದ ಪುಸ್ತಕ 10ನೇ ಅಧ್ಯಾಯದಲ್ಲಿ ಒಂದು ಶ್ರೀಮಂತನ ಬಗ್ಗೆ, ಒಂದು ನ್ಯಾಯಾಧಿಪತಿಯ ಬಗ್ಗೆ ನಾವು ನೋಡುತ್ತೇವೆ, ಕೊರ್ನೇಲಿಯು ಎಂಬುದಾಗಿ. ಆಮೇಲೆ ಒಂದು 4 ವಿಧವಾದ ಪ್ರಾಮುಖ್ಯವಾದ ಅಂಶಗಳನ್ನು ಆತನ ಜೀವಿತದಲ್ಲಿ ನಾವು ನೋಡುತ್ತೇವೆ. ಆತನು ದೇವರಿಗೆ ಒಳ್ಳೆ ಭಕ್ತಿ ಉಳ್ಳವನಾಗಿದ್ದವನು, ಕುಟುಂಬದೊಂದಿಗೆ ದೇವರ ಸೇವೆಯನ್ನು ಮಾಡಿದವನು, ಅನೇಕ ಸೇವೆಗಳನ್ನು ಸಮಾಜದಲ್ಲಿ ಇರುವವರಿಗೆ ಆತನು ಸೇವಿಸಿದವನು. ಆಮೇನ್ ಯಾವಾಗಲೂ ಪ್ರಾರ್ಥಿಸಿದವನು, ತನ್ನನ್ನು ಒಪ್ಪಿಸಿಕೊಡುತ್ತಾ ತಾಳ್ಮೆಯಿಂದ ದೇವರ ನಾಮವನ್ನು ಮಹಿಮೆ ಪಡಿಸ್ತಿದ್ದ ಒಂದು ವ್ಯಕ್ತಿ ಪ್ರಿಯರೇ. ಅಂತಹ ಒಂದು ಗುಣಾತಿಶಯವನ್ನು ದೇವರು ನಮ್ಮ ಹತ್ರ ಎದುರು ನೋಡುತ್ತಿದ್ದಾರೆ. ಇದನ್ನೇ ದೇವರು ನಮಗೆ ಹೇಳಿಕೊಟ್ಟಿದ್ದಾರೆ ಕೂಡ ಪ್ರಿಯರೇ. ಈ 15ನೇ ದಿನದ ಈ ಉಪವಾಸ ಪ್ರಾರ್ಥನೆಯಲ್ಲಿ ನಾವೆಲ್ಲರೂ ನಮ್ಮನ್ನು ಒಪ್ಪಿಸಿಕೊಟ್ಟು ನಾವು ಪ್ರಾರ್ಥಿಸೋಣ. ದೇವರೇ, ನನ್ನ ಕೊರತೆಗಳು, ನನ್ನ ತಪ್ಪುಗಳು ಏನೇ ಇದ್ರೂ ಸಹ ಇನ್ನೊಂದು ಆವರ್ತಿ ಕ್ಷಮಿಸಯ್ಯ. ವಿನಯವಾಗಿ ತಾಳ್ಮೆಯಿಂದ ಇದು ಒಳ್ಳೆಯದು ಕೆಟ್ಟದೆಂದು ಹೇಳಿ ತಿಳಿದುಕೊಳ್ಳುವಂಥ ಬುದ್ಧಿ, ಜ್ಞಾನ, ತಿಳುವಳಿಕೆ ನಮಗೆ ಕೊಟ್ಟು ಈ ದಿನಗಳನ್ನು ಪ್ರಾರ್ಥನೆಯಿಂದ ಅಪ್ಪ, ಉಪವಾಸದಿಂದ, ತಾಳ್ಮೆಯಿಂದ ಅಪ್ಪ ನಮ್ಮ ಜೀವಮಾನವೆಲ್ಲ ನಾವು ಕಾದಿಲು ನೀನು ಸಹಾಯ ಮಾಡಯ್ಯ ಅಪ್ಪ. ಸ್ತೋತ್ರ. 21 ದಿನದ ಉಪವಾಸ ದಿನಗಳಲ್ಲಿ ಪವಿತ್ರಾತ್ಮನೇ ಪ್ರತಿದಿನ ಪ್ರತಿಕ್ಷಣ ನಮ್ಮನ್ನು, ನಮ್ಮ ಕುಟುಂಬವನ್ನ, ನಮ್ಮ ಅಪ್ಪ ಸಂಗಡ ಇರುವವರನ್ನ ನೀನು ರಕ್ಷಿಸಿ ಕಾಪಾಡಿ ಬರುತ್ತಿರುವುದಕ್ಕಾಗಿ ನಿನಗೆ ಸ್ತೋತ್ರಪ್ಪ. ನಿನಗೆ ವಿರೋಧವಾಗಿ ನಮ್ಮ ಕೊರತೆಗಳು, ತಪ್ಪುಗಳು ಏನೇದ್ರೂ ಸಹ ನಮ್ಮನ್ನು ಕ್ಷಮಿಸು ತಂದೆಯೇ. ಇಸ್ರಾಯೇಲ್ ಜನರ ಹಾಗೆ ಅಪ್ಪ ನಾವು ಗುಣಗೊಳಿಸದೆ, ನಿನ್ನ ಅದ್ಭುತಗಳನ್ನು ಅಪ್ಪ ಅತಿಶಯಗಳನ್ನು ನಾವು ತಿಳಿಯದೆ ಅಪ್ಪ ಅನುಭವಿಸಿದ್ದು ಅದನ್ನು ಮರೆಯದೆ ಅಪ್ಪ ಸ್ತೋತ್ರಪ್ಪ. ನಾವು ನಿಮಗೆ ಕೃತಜ್ಞತೆ ಉಳ್ಳವರಾಗಿ ತಾಳ್ಮೆಯಿಂದ ಕಾದಿರುವಾಗ ಎಲ್ಲ ವಿಜ್ಞಾಪನೆಗಳ ಸ್ತೋತ್ರಗಳಿಂದ ನಿನ್ನ ಸಾನ್ನಿಧ್ಯದಲ್ಲಿ ನಾವು ಪ್ರಾರ್ಥಿಸಲು ನಮಗೆ ಬೇಕಾಗಿರುವ ತಿಳುವಳಿಕೆ, ಬುದ್ಧಿ, ಜ್ಞಾನದಿಂದ ತುಂಬಿಸುವುದಕ್ಕಾಗಿ ನಿನಗೆ ಸ್ತೋತ್ರಪ್ಪ. ಈ ವಾಕ್ಯವನ್ನು ಕೇಳುತ್ತಿರುವ ಪ್ರತಿಯೊಬ್ಬರು ನಾನು ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಡುತ್ತೇನೆ ಅಯ್ಯ. ಎಲ್ಲರನ್ನು ಆಶೀರ್ವದಿಸು, ಬಲಪಡಿಸು ಅಪ್ಪ, ಬೇಕಾಗಿರುವ ಅಪ್ಪ ಅಗತ್ಯಗಳನ್ನು ಪೂರೈಸು ತಂದೆಯೇ. ಆಮೇಲೆ ನಿನಗೆ ಸ್ತೋತ್ರ ರಾಜ. ಈ ದಿನಗಳಲ್ಲಿ ಲೋಕದಲ್ಲಿ ನಮಗೆ ಉಪದ್ರವ ಉಂಟಯ್ಯ, ಬೇಸರ ಉಂಟು, ಕಣ್ಣೀರು ಉಂಟು, ಅನಾರೋಗ್ಯ ಉಂಟು. ಆದರೂ ಅನೇಕ ಅದ್ಭುತಗಳನ್ನು, ಅತಿಶಯಗಳನ್ನು ಮಾಡಿ ನಮ್ಮನ್ನು ನಡೆಸ್ತಾ ಇದೆಯಪ್ಪ ಪ್ರತಿದಿನ.
ನಾವು ಸ್ವಜೀವಿಸಲು ಅಪ್ಪ, ನಾವು ಆಹಾರವನ್ನು ತಿನ್ನಲು ಅಪ್ಪ, ವಸ್ತ್ರವನ್ನು ಧರಿಸಲು ನಮಗೆ ಕೊಟ್ಟಿರುವ ಆಶ್ರಯಕ್ಕಾಗಿ, ಪ್ರತಿದಿನ ಅಗತ್ಯಗಳಿಗಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರ ಅಯ್ಯ. ವಿನಯವಾಗಿ ನಿನ್ನ ಸಾನ್ನಿಧ್ಯದಲ್ಲಿ ಕಾದಿರಲು ನಮಗೆ ಸಹಾಯ ಮಾಡುತ್ತಿರುವುದಕ್ಕಾಗಿ ಸ್ತೋತ್ರ. ಅಂತಹ ಬುದ್ಧಿ ಜ್ಞಾನದಿಂದ ಜೀವಿಸಲು ನೀನು ಸಹಾಯ ಮಾಡು ಅಪ್ಪ. ಇನ್ನು ಬರುವ ದಿನಗಳಲ್ಲೂ ಸಹ ಅಪ್ಪ ನಿನ್ನ ಪ್ರಸನ್ನತೆ ನಮ್ಮೊಂದಿಗೆ ಬರುವುದಕ್ಕಾಗಿ ನಿನಗೆ ಸ್ತೋತ್ರ. ಪ್ರತಿಯೊಬ್ಬರನ್ನ ಹಸ್ತಕ್ಕೊಪ್ಪಿಸಿಕೊಡುತ್ತೇನೆ. ಎಲ್ಲ ಸ್ತುತಿ ಘನ ಮಹಿಮೆ ನಿನಗೊಬ್ಬನಿಗೆ ಸಲ್ಲಿಸುತ್ತಾ ಯೇಸುವಿನ ಮುದ್ದಾದ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. ಇದೇ ರೀತಿಯಾಗಿ ಕ್ರಿಸ್ತನಲ್ಲಿ ನೆಲೆಗೊಂಡಿರಿ ಎಂಬುದಾಗಿ ನಾನು ತಾಳ್ಮೆಯಿಂದ ಕೇಳ್ತೇನೆ. ಇದಲ್ಲದೆ ಬೇರೆ ಯಾವುದು ದೇವರು ನಮ್ಮ ಹತ್ರ ಅಂತ ಕೇಳ್ತಾ ಇಲ್ಲ. ನಾವು ವಿನಯವಾಗಿ ತಾಳ್ಮೆಯಿಂದ ನಾವು ದೇವರ ಸಮ್ಮುಖದಲ್ಲಿ ಕಾದಿರೋಣ. ಆತನ ನಾಮ ಮಹಿಮೆಗೋಸ್ಕರ ಜೀವಿಸೋಣ. May God bless you all. Thank you very much. Bye.